ನಮಸ್ಕಾರ ಕನ್ನಡಿಗರೇ, ಇದು stock market Kannada channel. Tata ಗ್ರೂಪ್ಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಮೂರು ಕಂಪನಿಗಳ ಸ್ಟಾಕ್ ಪ್ರೈಸ್ಗೆ ಸಂಬಂಧಪಟ್ಟಂತೆ ಹೊಸ ಟಾರ್ಗೆಟನ್ನು ಕೊಡಲಾಗಿದೆ. ಆ ಮೂರು ಕಂಪನಿಗಳು ಯಾವುದು ಅಂತಂದರೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸು, ಟಾಟಾ ಕನ್ಸ್ಯೂಮರ್ಸು, ಟಾಟಾ ಸ್ಟೀಲ್. ಟಿ ಸಿ ಎಸ್ನ ಟಾರ್ಗೆಟನ್ನು ಐದು ಸಾವಿರದ ಇನ್ನೂರ ಮೂವತ್ತಕ್ಕೆ ಕೊಡಲಾಗಿದೆ. ಟಾಟಾ ಕನ್ಸ್ಯೂಮರ್ಸ್ನ ಟಾರ್ಗೆಟು ಸಾವಿರದ ಮುನ್ನೂರ ಎಂಬತ್ತೈದಕ್ಕೆ ಕೊಡಲಾಗಿದೆ. ಟಾಟಾ ಸ್ಟೀಲ್ ನೂರ ಅರವತ್ತೈದು ಟಾರ್ಗೆಟನ್ನು ಕೊಡಲಾಗಿದೆ. ಇದು secondary source of information, just education purpose ಕೊಡ್ತಾ ಇರುವಂಥದ್ದು. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಆಗಿರೋದಿಲ್ಲ. ಈ ಮೂರು ಟಾರ್ಗೆಟನ್ನು ಕೊಟ್ಟಿರುವಂಥದ್ದು ಕೆಲವು ಲೀಡಿಂಗ್ ಸ್ಟಾಕ್ ಬ್ರೋಕರೇಜ್ ಕಂಪನಿಗಳು. ಫರ್ದರ್ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡೋದು ಉತ್ತಮ. ಧನ್ಯವಾದಗಳು ಕರ್ನಾಟಕ.